ನಡೀತೋ ಅವಾಗ ಇನ್ನು ಸಾಕು ಹೆಣ್ಮಕ್ಳ ಮೇಲಿನ ದೌರ್ಜನ್ಯ ಅಂತ ಶುರು ಮಾಡಿದ ಕಾರ್ಯಕ್ರಮ ಹದಿಮೂರಿಂದ ಪ್ರತಿ ಜಿಲ್ಲೆಗಳಲ್ಲಿ ನಡ್ಕೊಂಡು ಬರ್ತಾ ಇದೆ. ಸೊ ಇದು ಹದಿಮೂರನೇ ಜಿಲ್ಲೆ ಉಡುಪಿ, ಹನ್ನೆರಡನೇ ಜಿಲ್ಲೆ. ಸೊ ಪ್ರತಿ ವರ್ಷ ನಾವು ಯಾರೆಲ್ಲ ಹೆಣ್ಮಕ್ಳ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೋ ಅಥವಾ ದೌರ್ಜನ್ಯಕ್ಕೊಳಗಾಗಿ ಮತ್ತೆ ಮೆಟ್ಟು ನಿಂತು ಧೈರ್ಯದಿಂದ ಹೋರಾಟ ಮಾಡ್ತಿದ್ದಾರೋ ಅಂಥವ್ರನ್ನ ಪ್ರತಿ ವರ್ಷ ಗೆಸ್ಟಾಗಿ ಕರಿತಾ ಇದ್ದೀವಿ. ಅದು ರಾಜಸ್ಥಾನದ ಪನ್ವಾರಿ ದೇವಿ ಆಗ್ಬೋದು, ಪಾವರಿ ದೇವಿ ಅಂತಲೂ ಹೇಳ್ತೀವಿ, ಭೋಪಾಲ್ ಚಂಪಾದೇವಿ ಶುಕ್ಲಾ ಮತ್ತು ರಶೀದಾ ಬಿ ಆಗಿರ್ಬೋದು, ಉಮಾ ಚಕ್ರವರ್ತಿ ಅವರು, ರಂಜನ್ ಪಾಂಡ ಅಂತ ಅಂದ್ಬಿಟ್ಟು ಮಹಾರಾಷ್ಟ್ರದಲ್ಲಿ ಆತ್ಮಹತ್ಯೆ, ಒರಿಸ್ಸಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂಥ ರೈತರ ಹೆಂಡತಿಯರ ಬಗ್ಗೆ ಅವರ ಜೀವನ ಕಷ್ಟಗಳು ಹೇಗಿದೆ ಅನ್ನೋದ್ರ ಬಗ್ಗೆ ಇಂಟರ್ವ್ಯೂ ಮಾಡಿ ಪುಸ್ತಕ ಬರೆದಿದ್ದಾರೆ ಅವರು. ಮೇಧಾ ಪಾಟ್ಕರು, ಹೀಗೆ ಅಸ್ಸಾಂ ಮಹಿಳೆಯರು, ಯಾವ ಅಸ್ಸಾಂ ತಾಯಂದ್ರುಗಳು ಬನ್ನಿ ನಮ್ಮನ್ನು ಅತ್ಯಾಚಾರ ಮಾಡಿ ನೀವು ಅತ್ಲಾಗೆ ಅಷ್ಟೊಂದು ಹೊಸ್ಕೊಂಡಿದ್ರೆ ಅಂತ ಇಂಡಿಯನ್ ಮಿಲಿಟರಿಗೆ ಸವಾಲೊಡ್ಡಿದ್ರೋ ಆ ತಾಯಂದರು, ಎಲ್ ಇವ್ರುಗಳನ್ನೆಲ್ಲ ಕರೆಸಿ ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. ಹಾಗೆ ಈ ವರ್ಷ ನಾವು ಒಂದು ಸೆಮಿನಾರ್ ಇರುತ್ತೆ, ಆಗಲೇ ವಾಣಿ ಹೇಳ್ದಂಗೆ ಒಂದು ದಿನ ಸೆಮಿನಾರ್ ಇರುತ್ತೆ, ಇನ್ನೊಂದು ಚೈತನ್ಯ ದಿನ ಜಾಥಾ ಮತ್ತು ಬಹಿರಂಗ ಸಭೆ ಇರುತ್ತೆ. ಸೊ ಈ ವರ್ಷದಲ್ಲಿ ನಾವು ಕರೆದಿರೋ ಅಂಥವ್ರು ಅರುಳ್ ಮೌಳಿ ಅಂತ ಅಂದ್ಬಿಟ್ಟು ಪೆರಿಯಾರಿಸ್ಟ್ ಅವರು, ತಮಿಳ್ನಾಡಿನವರು, ವಕೀಲೆ ಮತ್ತು ಆ್ಯಕ್ಟಿವಿಸ್ಟು. ಸೊ ಅವರು ಸೆಮಿನಾರ್ನ ಕೀನೋಟ್ ಅಡ್ರೆಸ್ ಮಾಡ್ತಾ ಇದ್ದಾರೆ. ಸೊ ಎಂಟನೇ ತಾರೀಕು ಅದು. ಸೊ ಇದರಲ್ಲಿ ಅನೇಕ ವಿಷಯಗಳ ಬಗ್ಗೆ ಪ್ರತಿಕ್ರಿಯೆ ನೀಡುವಂಥವ್ರು, ಮಾತಾಡುವಂಥವ್ರು ಕೂಡ ಇರ್ತಾರೆ. ಅದರಲ್ಲಿ ಅವರು ಬಾಹಾ ರಮಾಕುಮಾರಿಯವರು, ಜಾನೆಟ್. ಹಾಂ, ವಿಷಯ ಮುಖ್ಯವಾಗಿ ಮಹಿಳಾ ಪ್ರಾತಿನಿಧ್ಯ, ಆಶಯ ಮತ್ತು ವಾಸ್ತವ ಅಂತ. ಏನು ಮೂವತ್ತ್ಮೂರು ಪರ್ಸೆಂಟ್ ಬಿಲ್ ಪಾಸ್ ಮಾಡ್ತೀವಿ ನಾವು ಅಂತ ಹೇಳಿ ಎಪ್ಪತ್ತೈದು ವರ್ಷಗಳು ತಳ್ಕೊಂಡು ಬರ್ತಾ ಇದೆಯೋ ಸರ್ಕಾರ, ಕೇಂದ್ರ ಸರ್ಕಾರ ಈಗಲೂ ಕೂಡ ಅದನ್ನು ಮರೀಚಿಕೆಯಾಗಿ ಒಂದು ಕನ್ನಡಿಯೊಳಗಿನ ಗಂಟು ಥರ ಇಟ್ಟಿದೆ. ಹಾಗಾಗಿ ಅದಷ್ಟೇ, ಆ ಒಂದು ಪಾರ್ಲಿಮೆಂಟ್ ಅಸೆಂಬ್ಲಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸಮಾನವಾದಂತಹ ಅವಕಾಶ ಇರಬೇಕು ಮಹಿಳೆಯರಿಗೆ, ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಸ್ತರಗಳಲ್ಲಿ ಫಿಫ್ಟಿ ಪರ್ಸೆಂಟ್ ನಮ್ಮ ಪ್ರಾತಿನಿಧಿತ್ವ ಇರಬೇಕು ಅಂತ ಹೇಳುವಂಥದ್ದು ನಮ್ಮ ಒತ್ತಾಯ, ಹಕ್ಕೊತ್ತಾಯ. ಆದರೆ ವಾಸ್ತವದಲ್ಲಿ ಏನಿದೆ, ಹೇಗಾಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯುತ್ತೆ. ಸೊ ಅದರ ಕೀನೋಟ್ ಅಡ್ರೆಸ್.
ಇದು ಅರಿವಿನ ಪಯಣ, ಎರಡನೇದು ಕಪ್ಪು ಉಡುಪಿನಲ್ಲಿ ಮಹಿಳೆಯರು ಎಂಬ ಮೌನ ಪ್ರದರ್ಶನ, ಮೂರನೇದು ಕೌದಿ ಹೊಲಿಯುವಂಥದ್ದು. ಅದರಲ್ಲಿ ಅರಿವಿನ ಪಯಣದಲ್ಲಿ ಒಟ್ಟು ಐದು ತಾಲೂಕುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆವು. ಉಡುಪಿ ತಾಲೂಕಿನಲ್ಲಿ ಸೆಂಟ್ ಸಿಸಿಲೀಸ್ ಪ್ರೌಢಶಾಲೆ ಉಡುಪಿ, ಸರ್ಕಾರಿ ಬಾಲಿಕೆಯರ ಪದವಿ ಪೂರ್ವ college Udupi, Christian high school Udupi, ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಹಾಸ್ಟೆಲ್ ಇದು ಮಣಿಪಾಲದಲ್ಲಿರುವಂಥದ್ದು, ಮತ್ತು ಕಾಪು ತಾಲೂಕಿನಲ್ಲಿ ಹಿಂದೂ ಪದವಿ ಪೂರ್ವ college Shirva, Saint John's college Shankarpura, Shri Narayana Guru ಶಿಕ್ಷಣ ಸಂಸ್ಥೆಗಳು ಪಡುಬೆಳ್ಳೆ. ಕುಂದಾಪುರ ತಾಲೂಕಲ್ಲಿ ಪಾಂಡೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಪಾಂಡೇಶ್ವರ ಸಾಸ್ತಾನ, ಸೋಮ ಬಂಗೇರ ಪದವಿ ಪೂರ್ವ ಕಾಲೇಜು ಕೋಟ ಪಡುಕೆರೆ. ಬೈಂದೂರಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೈಂದೂರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೈಂದೂರು, ಬೈಂದೂರು ತಾಲೂಕು ಪತ್ರಕರ್ತರ ಸಂಘ, ಮಾತೃಭೂಮಿ ಸ್ವಸಹಾಯ ಸಂಘ ಬೈಂದೂರು. ಕಾರ್ಕಳದಲ್ಲಿ ಶ್ರೀ ಭುವನೇಂದ್ರ ಪದವಿ ಪೂರ್ವ ಕಾಲೇಜ್, ಪದವಿ college, doctor N S A M P U college ಮತ್ತು ಶಬರಿ ಲೇಡೀಸ್ ಹಾಸ್ಟೆಲ್. ಇಷ್ಟು ಜಾಗಗಳಲ್ಲಿ, ವಿದ್ಯಾಸಂಸ್ಥೆಗಳು ಮತ್ತು ಇತರ ಸಂಸ್ಥೆಗಳಲ್ಲಿ ಅರಿವಿನ ಪಯಣ ಎಂಬ ಕಾರ್ಯಕ್ರಮದ ಮೂಲಕ ಹೆಣ್ಣು ಮಕ್ಕಳನ್ನು ಮುಖ್ಯವಾಗಿ ಜ ಮಹಿಳಾ ದೌರ್ಜನ್ಯ ವಿರೋಧಿ ಜಾಗೃತಿಯನ್ನು ಅವರಲ್ಲಿ ಮೂಡಿಸಲಾಯಿತು.